ಗೆಳೆಯರೆ, ಹಾರ್ಮೋನುಗಳು ನಮ್ಮ ದೇಹದ ಒಂದು ಪ್ರಮುಖ ಅಂಶ. ಇದು ಇಲ್ಲದೆ ದೇಹ ಯಾವ ಕಾರ್ಯನಿರ್ವಹಿಸಕ್ಕೂ ಸಾಧ್ಯ ಇಲ್ಲ. ನಿಜ ಹೇಳಬೇಕಾದ್ರೆ ಹಾರ್ಮೋನುಗಳು ದೇಹದಲ್ಲಿ ಇರುವ ಕೆಮಿಕಲ್ ಮೆಸೆಂಜರ್ ತರ. ಅಂದ್ರೆ ಸಂತಾನೋತ್ಪತ್ತಿ, ಚಯಾಪಚಯ, ಬೆಳವಣಿಗೆ, ತೂಕ ಮತ್ತೆ ಮನಸ್ಥಿತಿ ಮುಂತಾದ ಅನೇಕ ಕೆಲಸಗಳನ್ನು ಈ ಹಾರ್ಮೋನುಗಳೇ ನಿಯಂತ್ರಿಸೋದು. ಹಾರ್ಮೋನುಗಳು ಎಂಡೋಕ್ರೈನ್ ಗ್ರಂಥಿಗಳಿಂದ ಉತ್ಪತ್ತಿಯಾಗತ್ತೆ. ಈ ಗ್ರಂಥಿಗಳು ಅತಿಯಾಗಿ ಅಥವಾ ಕಡಿಮೆ ಪ್ರಮಾಣದಲ್ಲಿ ಹಾರ್ಮೋನುಗಳನ್ನ ಉತ್ಪಾದಿಸಿದಾಗ ನಮಗೆ ದೇಹದಲ್ಲಿ ಹಾರ್ಮೋನ್ ಅಸಮತೋಲನ ಉಂಟಾಗಬಹುದು. ಕೆಲವೊಮ್ಮೆ ಕೆಲವು ಹಾರ್ಮೋನುಗಳು ವಯಸ್ಸಿನೊಂದಿಗೆ ಕೂಡ ಕಡಿಮೆ ಆಗುವಂಥದ್ದು ಅಥವಾ ಹೆಚ್ಚಾಗುವಂಥದ್ದು ಆಗುತ್ತೆ. ಗೆಳೆಯರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಜೀವನ ಶೈಲಿಯ ಬದಲಾವಣೆಗಳಿಂದಾಗಿ ಹಾರ್ಮೋನುಗಳಲ್ಲಿ ಅಸಮತೋಲನ ಇಬ್ಬರಲ್ಲೂ, ಅಂದ್ರೆ ಪುರುಷರಾಗಿರ್ಬೋದು ಮಹಿಳೆಯರಾಗಿರ್ಬೋದು, ಸಾಮಾನ್ಯವಾಗಿ ಕಂಡು ಬರ್ತಿದೆ. ಇದರಿಂದಾಗಿ ಬೇರೆ ಬೇರೆ ರೀತಿಯ ಕಾಯಿಲೆಗಳು ಕೂಡ ಕಾಣಿಸ್ಕೊಳ್ತಿದೆ. ಆದ್ರಿಂದ ಹಾರ್ಮೋನುಗಳ ಅಸಮತೋಲನನ ಸರಿ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಅದರಲ್ಲೂ ಈ ಸಮಸ್ಯೆಗೆ ಮಹಿಳೆಯರು ಹೆಚ್ಚು ಬಲಿಯಾಗ್ತಿದ್ದಾರೆ. ಮಹಿಳೆಯರಲ್ಲಿ ಹಾರ್ಮೋನ್ ಅಸಮತೋಲನಕ್ಕೆ ಮುಖ್ಯ ಕಾರಣಗಳೇನ್ ಗೊತ್ತಾ? ಹಾರ್ಮೋನ್ ಔಷಧಿಗಳಾದ ಜನನ ನಿಯಂತ್ರಣ ಮಾತ್ರೆಗಳು, ಬರ್ತ್ ಕಂಟ್ರೋಲ್ ಪಿಲ್ಸ್ ಅಂತ ತಗೋತಾ ಇರ್ತೇವಲ್ಲ ಅದು, ಗ್ರಂಥಿಗಳಲ್ಲಿ ಅಸಹಜತೆ, ದ್ರವ ತುಂಬಿದ ಗಡ್ಡೆಗಳು, ಬ್ರೆಸ್ಟ್ ಮತ್ತೆ ಇತರ ಅಂಗಗಳಲ್ಲಿ ಗಡ್ಡೆಗಳು ಕಾಣಿಸ್ಕೊಳ್ಳುವಂಥದ್ದು, ಮತ್ತೆ ನಮ್ಮ ಈ ಕಳಪೆ ಆಹಾರ ಜೊತೆಗೆ ಪೌಷ್ಟಿಕಾಂಶದ ಕೊರತೆ, ಅನಿಯಮಿತ ಮುಟ್ಟಿಗೆ ಕಾರಣ ಆಗತ್ತೆ. ಪಿ ಸಿ ಒ ಎಸ್, ಅಕಾಲಿಕ ಋತುಬಂಧ ಅಥವಾ ಅಂಡಾಶಯದ ಕೊರತೆ ಎಲ್ಲಾನು ಇದಕ್ಕೆ ಕಾರಣ ಆಗಬಹುದು. ಟರ್ನರ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಹೈಪೋಗೋನಾಡಿಸಮ್ ಅಂತ ಹೇಳ್ತೀವಿ. ಅಂದ್ರೆ ಅದು ಕುಗ್ಗಿದ ಅಥವಾ ಕಡಿಮೆ ಅಭಿವೃದ್ಧಿ ಹೊಂದಿದ ಅಂಡಾಶಯಗಳಾಗಿರುತ್ತೆ. ಇದೆಲ್ಲಾನು ಹಾರ್ಮೋನ್ ಅಸಮತೋಲನಕ್ಕೆ ಕಾರಣ ಆಗತ್ತೆ. ಇನ್ ಕೆಲವು ಲಕ್ಷಣಗಳು ಪುರುಷರಲ್ಲೂ ಕೂಡ ಕಂಡುಬರುವಂಥದ್ದು. ಅಂದ್ರೆ ನಿರಂತರವಾಗಿ ಆಯಾಸ, ಕಾರಣ ಇಲ್ಲದೆ ಹಠಾತ್ತಾಗಿ ಸುಸ್ತಾಗೋದು, ಹಠಾತ್ತಾಗಿ ತೂಕ ಹೆಚ್ಚಾಗೋದು ಅಥವಾ ತೂಕ ಕಳ್ಕೊಳ್ಳುವಂಥ ಪರಿಸ್ಥಿತಿನೂ ಇರುತ್ತೆ. ಆಮೇಲೆ ಈ ಚಳಿ ಅಥವಾ ಬಿಸಿ ಶೀತ ತಾಪಮಾನಕ್ಕೆ ಹೆಚ್ಚು ಸೆನ್ಸೇಷನ್ ಇರುವಂಥದ್ದು, ನಿರಂತರವಾಗಿ ಅತಿಸಾರ, ಸಡನ್ ಆಗಿ ಒಣ ಚರ್ಮ ಕಾಣಿಸ್ಕೊಳ್ಳುವಂಥದ್ದು, ದುರ್ಬಲ ಆಗಿರುವಂಥ ಸ್ನಾಯುಗಳು, ಕೀಲುಗಳಲ್ಲಿ ನೋವು ಮತ್ತು ಬಿಗಿತ, ಕೂದಲುದ್ರಿ ತೆಳ್ಳಗಾಗುವಂಥದ್ದು, ಲೈಂಗಿಕ ಆಸಕ್ತಿ ಇರಲ್ಲ, ನಿರಂತರವಾಗಿ ಮನಸ್ಥಿತಿಯಲ್ಲಿ ಬದಲಾವಣೆಗಳು, ಚರ್ಮದ ಸಮಸ್ಯೆಗಳು ಅಂದ್ರೆ ಈ ಮೊಡವೆ ಈ ತರ ಸಮಸ್ಯೆ ಕಾಣಿಸುವಂಥದ್ದು, ಆತಂಕ ಮತ್ತೆ ಖಿನ್ನತೆಯ ಭಾವನೆ, ದೃಷ್ಟಿಯಲ್ಲೆಲ್ಲ ಮುಸ್ಕ್ ಮುಸ್ಕಾಗಿ ಕಾಣಿಸುವಂಥದ್ದು, ಬಾಯಾರಿಕೆ ಹೆಚ್ಚಾಗೋದು, ರಕ್ತದಲ್ಲಿನ ಸಕ್ಕರೆ ಮತ್ತು ಒತ್ತಡದಲ್ಲಿ ಬದಲಾವಣೆಗಳಾಗುವಂಥದ್ದು, ನಿದ್ರೆ ಸಮಸ್ಯೆ ಆಗುವಂಥದ್ದು, ಹೀಗೆ ಅನೇಕ ಸಮಸ್ಯೆಗಳು ಹಾರ್ಮೋನ್ ಅಸಮತೋಲನನ ಸೂಚಿಸುತ್ತೆ. ನಮ್ಮ ಆರೋಗ್ಯದ ಪ್ರತಿಯೊಂದು ಹಂತದಲ್ಲೂ ಹಾರ್ಮೋನುಗಳು ಅತ್ಯಗತ್ಯ. ಆದ್ರಿಂದ ಹಾರ್ಮೋನ್ ಅಸಮತೋಲನ ಸಿಂಪ್ಟಮ್ಸ್ನ ನಿರ್ಲಕ್ಷಿಸದೆ ನೈಸರ್ಗಿಕವಾಗಿ ಗುಣಪಡಿಸಿಕೊಳ್ಳೋದು ಒಳ್ಳೆಯದು. ಕೆಲವು ಹೋಮ್ ರೆಮಿಡೀಸ್ ಅಂದ್ರೆ ವರ್ಜಿನ್ ತೆಂಗಿನೆಣ್ಣೆ. ಇದರಲ್ಲಿ ಕೊಬ್ಬಿನ ಆಮ್ಲಗಳು ಅಂದ್ರೆ ಈ ಫ್ಯಾಟಿ ಆಸಿಡ್ಸು ಸಮೃದ್ಧವಾಗಿದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನೈಸರ್ಗಿಕವಾಗಿ ಹಾರ್ಮೋನುಗಳನ್ನ ಹೆಚ್ಚಿಸುತ್ತೆ. ಈ ಎಣ್ಣೆಯಲ್ಲಿರುವ ಆಮ್ಲಗಳು ಹಾರ್ಮೋನ್ ಅಸಮತೋಲನದಿಂದ ಉಂಟಾದ ಉರಿಯೂತ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ತೂಕ ಕಡಿಮೆ ಮಾಡೋಕ್ಕೂ ಸಹಾಯ ಮಾಡುತ್ತೆ. ಯಾಕಂದ್ರೆ ಇದು ಮೆಟಬಾಲಿಸಮ್ ಅನ್ನು ಹೆಚ್ಚಿಸುತ್ತೆ ಮತ್ತೆ ಆತಂಕ, ಒತ್ತಡ ಕಡಿಮೆ ಮಾಡೋಕ್ಕೂ ಸಹಾಯ ಮಾಡುತ್ತೆ. ಥೈರಾಯ್ಡ್ ಕಾರ್ಯದಲ್ಲೂ ಹೆಲ್ಪ್ ಆಗತ್ತೆ. ರಕ್ತದ ಸಕ್ಕರೆ ಮಟ್ಟನೂ ಕಂಟ್ರೋಲ್ ಮಾಡುತ್ತೆ. ಆದ್ರಿಂದ ಇದನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಸೇವಿಸಬಹುದು. ಇಲ್ಲಾದ್ರೆ ಒಂದೆರಡು ಚಮಚ ವರ್ಜಿನ್ ತೆಂಗಿನ ಎಣ್ಣೆನ ಸಾಲಡ್ಗಳಲ್ಲಿ ಅಥವಾ ಅಡಿಗೆಗಳಲ್ಲಿ ಬಳಸಬಹುದು. ನೆಕ್ಸ್ಟು ಅವಕಾಡೋಗಳು, ಬೆಣ್ಣೆಹಣ್ಣು. ಅವಕಾಡೋಗಳಲ್ಲಿ ಕೂಡ ಕಬ್ಬಿನ ಆಮ್ಲಗಳು ಸಮೃದ್ಧವಾಗಿದೆ. ಉರಿಯೂತದ ಗುಣಲಕ್ಷಣಗಳು ಕೂಡ ಹೊಂದಿದೆ. ಇದರಲ್ಲಿ ಆರೋಗ್ಯಕ್ಕೆ ಅಗತ್ಯವಾಗಿರೋ ಫೈಬರ್ ಮತ್ತು ಪೋಷಕಾಂಶಗಳು ಕೂಡ ಇದೆ. ಸೊ ಇದನ್ನು ಸೇವಿಸೋದ್ರಿಂದ ಹೃದಯದ ಆರೋಗ್ಯವನ್ನು ಹೆಚ್ಚಿಸಬಹುದು. ಹಾರ್ಮೋನ್ ಅಸಮತೋಲನದಿಂದ ಉಂಟಾಗುವ ತೂಕ ಕೂಡ ಕಡಿಮೆ ಮಾಡೋಕ್ಕೆ ಇದು ಸಹಾಯಕ. ಇದನ್ನ ಹಾಗೆ ತಿನ್ನಬಹುದು ಅಥವಾ ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬಹುದು. ಗೆಳೆಯರೆ, ನಾವು ಈ ಅಶ್ವಗಂಧದ ಬಗ್ಗೆ ಕೇಳೇ ಇರ್ತೀವಿ. ದೇಹದಲ್ಲಿರೋ ಒತ್ತಡನ ನಿವಾರಿಸೋಕೆ ಸಹಾಯ ಮಾಡುತ್ತೆ. ಒತ್ತಡದ ಮೇಲೆ ಪರಿಣಾಮ ಬೀರೋ ಅನೇಕ ಹಾರ್ಮೋನುಗಳ ಉತ್ಪಾದಿಸೋ ಕೂಡ ಇದು ಸಹಾಯ ಮಾಡುತ್ತೆ. Cortisol levels, thyroid, adrenal glands ನಿಯಂತ್ರಿಸೋಕೆ ಸಹಾಯ ಮಾಡುತ್ತೆ. ಈ ಅಶ್ವಗಂಧದ ಪುಡಿ ಸುಲಭವಾಗಿ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಮಲಗುವ ಮೊದಲು ಒನ್ ಟೀ ಸ್ಪೂನ್ ಅಶ್ವಗಂಧ ಪುಡಿನ ಬೆಚ್ಚಗಿನ ಹಾಲು ಅಥವಾ ನೀರಿನೊಂದಿಗೆ ಬೆರೆಸಿ ಸುಮಾರು ನಾಲ್ಕು ವಾರಗಳ ಕಾಲ ಸೇವಿಸಬಹುದು. ಇನ್ನು ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು, ಇದು ಉರಿಯೂತದ ಗುಣಲಕ್ಷಣಗಳನ್ನು ಹೊಂದಿದೆ. ಇದು ಹಾರ್ಮೋನುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಒತ್ತಡ ಮತ್ತೆ ಆತಂಕ ಕಡಿಮೆ ಮಾಡೋಕ್ಕೂ ಸಹ ಒಳ್ಳೆಯದು. ಆದ್ರಿಂದ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರುವ ಆಹಾರಗಳನ್ನ ಸೇವಿಸಬೇಕು. ಸಾಲ್ಮನ್, ಸಾರ್ಡಿನ್ ತರದ ಮೀನುಗಳು, ಚಿಯಾ ಬೀಜಗಳು, ಅಗಸೆ ಬೀಜಗಳು, ವಾಲ್ನಟ್ಟು, ಕಿಡ್ನಿ ಬೀನ್ಸು, ಸೋಯಾಬೀನ್ ಎಣ್ಣೆ, ಹೀಗೆ ಇದರಲ್ಲೆಲ್ಲ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇದೆ. ಇನ್ನು ವಿಟಮಿನ್ ಡಿ ಮತ್ತು ವಿಟಮಿನ್ ಸಿ ವಿಷಯಕ್ಕೆ ಬರೋದಾದ್ರೆ, ಸಾಮಾನ್ಯವಾಗಿ ದೇಹದ ಎಲ್ಲಾ ಕಾರ್ಯಕ್ಕೂ ವಿಟಮಿನ್ಗಳು ಬೇಕು. ಅವು ಜೀವಕೋಶಗಳಿಗೆ ಪೋಷಕಾಂಶಗಳನ್ನು ಒದಗಿಸುತ್ತೆ. ಕೆಲವೊಮ್ಮೆ ದೇಹದಲ್ಲಿನ ಜೀವಸತ್ವಗಳ ಕೊರತೆಯಿಂದ ಕೂಡ ಹಾರ್ಮೋನ್ ಅಸಮತೋಲನ ಆಗುತ್ತೆ. ಆದ್ರಿಂದ ವಿಟಮಿನ್ ಇರುವ ಆಹಾರ ಅಂದರೆ ಮೊಟ್ಟೆ, ಮೀನು, ಅಣಬೆ, ಸಿಟ್ರಿಕ್ ಆಹಾರಗಳನ್ನು ಸೇವಿಸೋದು ಒಳ್ಳೆಯದು. ಗೆಳೆಯರೆ, ಪ್ರತಿದಿನ ಮೂವತ್ತು ನಿಮಿಷ ಕಾಲ ಬೆಳಗಿನ ಬಿಸಿಲಿನಲ್ಲಿ ಕೂತ್ಕೊಳ್ಳೋದು ವಿಟಮಿನ್ ಡಿ ಸಿಕ್ಕಕ್ಕೆ ಸಹಾಯ ಮಾಡುತ್ತೆ. ಇನ್ನು ಪ್ರೋಟೀನ್, ರೆಗ್ಯುಲರ್ ಆಗಿ ನಾವು ಆಹಾರದಲ್ಲಿ ಪ್ರೋಟೀನ್ಗಳನ್ನು ಸೇವಿಸೋದು ತುಂಬ ಅಗತ್ಯ. ಈ ಪ್ರೋಟೀನ್ಗಳು ದೇಹಕ್ಕೆ ಅಮಿನೋ ಆಸಿಡ್ಸ್ ಒದಗಿಸುತ್ತೆ. ಇದನ್ನ ದೇಹ ಸ್ವಂತವಾಗಿ ಉತ್ಪಾದಿಸಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಪ್ರೋಟೀನ್ಗಳು ಸೇವಿಸಬೇಕು. ಇದು ಹಾರ್ಮೋನುಗಳ ಅಸಮತೋಲನನ ನಿಯಂತ್ರಿಸುತ್ತೆ. ಚೀಸು, ಸೋಯಾ, ಮೊಟ್ಟೆ, ಮಾಂಸ, ಪ್ರೋಟೀನ್ ಭರಿತ ಆಹಾರ ತಿನ್ನೋದು ಹಾರ್ಮೋನುಗಳ ಅಸಮತೋಲನ ಸರಿ ಮಾಡೋಕೆ ಖಂಡಿತವಾಗಿಯೂ ಸಹಾಯ ಮಾಡುತ್ತೆ. ಅಗಸೆ ಬೀಜಗಳು ಈಸ್ಟ್ರೋಜನ್ ಮಟ್ಟನ ಸಮತೋಲನಗೊಳಿಸೋಕ್ಕೂ ಕೂಡ ಅಗಸೆ ಬೀಜಗಳು ಸಹಾಯಕ. ಪ್ರತಿದಿನ ಒಂದರಿಂದ ಎರಡು ಚಮಚ ಸ್ಮೂತೀಸಲ್ಲೋ ಅಥವಾ ಯೋಗಟೋ ಅಥವಾ ಬೆಚ್ಚಗಿನ ನೀರಿಗೆ ಪುಡಿ ಮಾಡಿ ಸೇರಿಸಿ ಸೇವಿಸಬಹುದು. ಮೆಂತೆ ಕೂಡ ಈಸ್ಟ್ರೋಜನ್ ಅಸಮತೋಲನಕ್ಕೆ ಮತ್ತೆ ಇನ್ಸುಲಿನ್ ಅನ್ನು ಸುಧಾರಿಸಕ್ಕೆ ಸಹಾಯ ಮಾಡುತ್ತೆ. ಒಂದು ಟೀ ಸ್ಪೂನ್ ಬೀಜಗಳನ್ನು ರಾತ್ರಿ ಇಡೀ ನೆನೆಸಿ ಬೆಳಗ್ಗೆ ಕುಡಿಬಹುದು ಅಥವಾ ಮೆಂತೆ ಕಷಾಯ ಕೂಡ ಮಾಡಿ ಕುಡಿಬಹುದು. ಗೆಳೆಯರೆ, ಯಾವಾಗಲೂ ಹೈಡ್ರೇಟ್ ಆಗಿರೋದು ತುಂಬಾ ಮುಖ್ಯ. ನೀರು ದೇಹದಿಂದ ವಿಷಕಾರಿ ಅಂಶನ ಹೊರಹಾಕಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಚಯಾಪಚಯ ಅಂದ್ರೆ ಮೆಟಬಾಲಿಸಮ್ಗೂ ಒಳ್ಳೆಯದು. ನೆನಪಿಡಿ, ಸಕ್ಕರೆ ಮತ್ತೆ ಸಂಸ್ಕರಿಸಿದ ಕಾರ್ಬೋಹೈಡ್ರೇಟ್ಗಳನ್ನು ಸೇವಿಸಬೇಡಿ. ಅಂದ್ರೆ ಈ ಪ್ರೋಸೆಸ್ food ಆಗಿರ್ಬೋದು ಅಥವಾ ಎಕ್ಸಸ್ ಆಗಿ ಕೆಫಿನ್ ತಗೊಳ್ಳುವಂಥದ್ದು, ಅದೆಲ್ಲ ಅಪಾಯ. ಸಮತೋಲಿತ ಆಹಾರ ತುಂಬ ಒಳ್ಳೆಯದು. ಇನ್ನು ಈ ಯೋಗ ಮತ್ತೆ ಧ್ಯಾನ ಇದೆಲ್ಲ, ಇದು ಕೂಡ ತುಂಬ ಉಪಯೋಗ ಆಗುತ್ತೆ. ಇದು ಒತ್ತಡ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಗೆಳೆಯರೆ, ನಿಮಗೆ ಗೊತ್ತಾ, ಒತ್ತಡ ಹಾರ್ಮೋನುಗಳನ್ನು ಅಸಮತೋಲನಕ್ಕೆ ಪ್ರಮುಖ ಕಾರಣ. ಬಾಲಾಸನ, ಭುಜಂಗಾಸನ, ಸೇತುಬಂಧಾಸನ ಈ ಈ ಥರದ ಯೋಗಗಳು ಒತ್ತಡ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ನಿಯಮಿತವಾಗಿ ವ್ಯಾಯಾಮ ಮಾಡೋದು ತುಂಬ ಮುಖ್ಯ. ಜೊತೆಗೆ ನಿದ್ರೆ ಕೂಡ ಅಷ್ಟೇ ಅಗತ್ಯ. ಗೆಳೆಯರೆ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.